ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಆರ್ ಮಹೇಶ್ ಬಿಜೆಪಿ ಕಾರ್ಯಕರ್ತನೇ ಅಲ್ಲ. congress ಗೆ ಹೋಗಿ ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ, rahul gandhiಗೆ ಜೈಕಾರ ಕೂಗಿದವರು ಹೇಗೆ bjp ಆಗಲು ಸಾಧ್ಯ ಎಂದು ಹೊನ್ನಾಳಿ ಮಂಡಲ ಅಧ್ಯಕ್ಷ ಅರಕೆರೆ ನಾಗರಾಜ್ ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಆರ್ ಮಹೇಶ್ ಪ್ರಚಾರಕ್ಕಾಗಿ ಎಂಪಿ ರೇಣುಕಾಚಾರ್ಯ ವಿರುದ್ಧ ಮಾತನಾಡುತ್ತಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ congressಗೆ ಹೋಗಿ congressಗೆ ಜೈಕಾರ ಕೂಗಿದವರು ಈಗ bjpಗೆ ನಿಷ್ಠಾವಂತ ಕಾರ್ಯಕರ್ತ ಎಂದು ಹೇಳಿಕೊಂಡು ಓಡಾಡುತ್ತಿದ್ದಾರೆ. ರೇಣುಕಾಚಾರ್ಯ ಅವರ ವಿರುದ್ಧ ಮಾತನಾಡಿದರೆ ದೊಡ್ಡ ನಾಯಕನಾಗಿ ಬೆಳೆಯುತ್ತೇನೆ ಎಂಬ ಭ್ರಮೆ ಮಹೇಶ್ ಅವರಿಗೆ ಇದೆ ಎಂದು ಕಿಡಿಕಾರಿದರು. ಹೊನ್ನಾಳಿಗೆ ನಾನೇ ಮಂಡಲ ಅಧ್ಯಕ್ಷ, ಚುನಾವಣಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು ನನ್ನ ಹೆಸರು ಘೋಷಿಸಿದ್ದು ಅದೇ ಅಧಿಕೃತ ಎಂದರು. ಸುದ್ದಿಗೋಷ್ಠಿಯಲ್ಲಿ bjp ಮುಖಂಡರಾದ ಕುಬೇಂದ್ರಪ್ಪ, ಜೆಕೆ ಸುರೇಶ್, ಮಂಜುನಾಥ್, ಶಿವಾನಂದ್, ವೀರಪ್ಪ, ರವಿಕುಮಾರ್, ರಂಗಪ್ಪ, ಅನಿಲ್ ಕುಮಾರ್, ಮಾರುತಿ ನಾಯಕ್, ಶಿವು ಇತರರಿದ್ದರು.
ಎರಡು ದಿವಸದ ಹಿಂದೆ ಎಂ ಆರ್ ಮಹೇಶ್ ಅವರು ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋಗಿದ್ದಾರೆ. ಸ್ನೇಹಿತರೆ, ಎಂ ಆರ್ ಮಹೇಶ್ ಅವರು ಮೂಲ bjpಗರೇ ಅಲ್ಲ, ಅವರು ಜೆ ಡಿ ಎಸ್ನಲ್ಲಿದ್ದು ಅಲ್ಲಿಂದ ನಮ್ಮ ಪಕ್ಷದ ಮುಖಂಡರೊಬ್ಬರು ನಮ್ಮ ಪಾರ್ಟಿಗೆ ಕರೆತರ್ತಾರೆ ಅವ್ರನ್ನ. ಬಂದ ನಂತರ ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡ್ತಾರೆ ಬೆಳಗುತ್ತಿ ಕ್ಷೇತ್ರದ. ಆ ಬೆಳಗುತ್ತಿ ಕ್ಷೇತ್ರ ಕೊನಕನಹಳ್ಳಿಯಿಂದ ಹಿಡಿದು ಸುರವನ್ನಿವರೆಗೂ ಅವರಿಗೆ ವಿರೋಧ ಇರುತ್ತೆ, ಕಾರ್ಯಕರ್ತರು ಮುಖಂಡರು ಎಲ್ಲರೂ ವಿರೋಧ ಇರುತ್ತೆ. ಆ ವಿರೋಧದ ನಡುವೆಯೂ ಎಲ್ಲರನ್ನು ಒಗ್ಗೂಡಿಸಿ ಅವ್ರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡ್ತಾರೆ. ಅವರು ನಮಗೆ ಪಕ್ಷದ ಬಗ್ಗೆ, ನಮ್ಮ ನಾಯಕರ ಬಗ್ಗೆ ನೀತಿ ಪಾಠ ಹೇಳ್ತಾರೆ. ನಮಗಾಗಲಿ ನಮ್ಮ ನಾಯಕರಿಗಾಗಲಿ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಅವರಿಗೆ ಜೈ ಎಂದೇ ಗೊತ್ತು. ಅವರಂಗೆ congressಗೆ ಜೈ, ಇಂದಿರಾ ಗಾಂಧಿಗೆ ಜೈ, rahul gandhiಗೆ ಜೈ, siddaramaiah ಅವರಿಗೆ ಜೈ ಅಂತ ಅಂದು ಗೊತ್ತಿಲ್ಲ ನಮಗೆ. ನಾವು ಒಂದೇ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಅವರಿಗೆ ಜೈ ಎಂದೇ ಗೊತ್ತು. ನಾವು ಅದೇ ಥರ ಪಕ್ಷದಿಂದ ನಡ್ಕೊಂಬಂದಿರೋಂಥ ಜನ. ಮತ್ತು ಅವರು ಮುಂದೋಗಿ ಹೇಳ್ತಾರೆ, ಪಕ್ಷಕ್ಕೆ ನಿಮಗೆ ಕೊಡುಗೆ ಏನು? ಎರಡು ಸಾವಿರದ ನಾಲ್ಕರಿಂದ ಹಿಂದೆ ನಮ್ಮ ಪಕ್ಷದಲ್ಲಿ ಹೊನ್ನಾಳಿಯಲ್ಲಿ ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದ್ರೂ ಕೂಡ ಒಬ್ಬೇ ಒಬ್ಬ ವ್ಯಕ್ತಿ ನಾನು ನಿಲ್ತೀನಿ ಅಂತ ಬರ್ತಿರ್ಲಿಲ್ಲ. ಅಂಥ ಪಕ್ಷವನ್ನು ಇವತ್ತು ಹೆಮ್ಮರವಾಗಿ ಬೆಳೆಸಿದಂಥ ಕೊಡುಗೆ ನಮ್ಮ ನಾಯಕರು ಸಲ್ತತಿ. ಅಂಥ ನಾಯಕರ ಬಗ್ಗೆ ಪಕ್ಷದ ಕೊಡುಗೆ ಏನು ಅಂತ ಎಂ ಆರ್ ಮಹೇಶ್ ಅವರು ಕೇಳ್ತಾರೆ. ಈ ಪಕ್ಷವನ್ನು ಆ ಮಟ್ಟಕ್ಕೆ ಬೆಳೆಸಿರೋದೇ ಕೊಡುಗೆ. ತಾಲೂಕಿಗೆ ಏನು ಕೊಡುಗೆ ಕೊಟ್ಟಿದ್ದೀರಿ ಅಂತಲೂ ಕೇಳ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೆ ಹೋದರೂ ರೇಣುಕಾಚಾರ್ಯ ಅವರು ಏನು ಕೆಲಸ ಮಾಡಿದ್ದಾರೆ ಏನು ಅಂತ ಜನಕ್ಕೆ ಗೊತ್ತು. ಇವ್ರ ಸರ್ಟಿಫಿಕೇಟ್ ನಮ್ಮ ನಾಯಕರಿಗೆ ನಮಗೆ ಅವಶ್ಯಕತೆ ಇಲ್ಲ. ಎಂ ಆರ್ ಮಹೇಶ್ ಅವರಿಗೆ ನಮ್ಮ ನಾಯಕರ ಬಗ್ಗೆ ಮಾತಾಡೋ ಯಾವುದೇ ನೈತಿಕತೆ ಇಲ್ಲ. ಅವರು ನಮ್ಮ ಪಕ್ಷದಲ್ಲೂ ಇಲ್ಲ. ಅವರು congressಗೆ ಹೋಗಿದ್ರು, ಯಾವತ್ತೂ ನಮ್ಮ ಜೊತೆಗಿಲ್ಲ, ಬಂದೂ ಇಲ್ಲ. ವಿಧಾನಸಭೆ ಎರಡು ಸಾವಿರದ ಇಪ್ಪತ್ತ್ಮೂರ ಚುನಾವಣೆಯಲ್ಲಿ congressಗೆ ಹೋದಂಥ ವ್ಯಕ್ತಿ ಅವರು. ನಮ್ಮ ನಾಯಕರ ಬಗ್ಗೆ ಇಲ್ಲದ ಸಲ್ಲದ ಆರೋಪ ಮಾಡೋದು, ಅವ್ರ ಬಗ್ಗೆ ತೇಜೋವಧೆ ಮಾಡೋದು, ಅವ್ರಿಗೆ ಯಾವ ನೈತಿಕತೆ ಐತಿ ನಮ್ಮ ನಾಯಕರ ಬಗ್ಗೆ ಮಾತಾಡೋಕ್ಕೆ? ನಮ್ಮ ನಾಯಕರ ಬಗ್ಗೆ ಆಗಲಿ, ನಮ್ಮ ಕಾರ್ಯಕರ್ತರ ಬಗ್ಗೆ ಆಗಲಿ ಅವರಿಗೆ ಮಾತಾಡೋ ಯಾವುದೇ ನೈತಿಕತೆ ಇಲ್ಲ.